ಸಹಕಾರ ಸಂಘಗಳ ಮೂಲಕ ರೈತರಿಗೆ ನೀಡಲಾಗುವ ಕೆಸಿಸಿ ಸಾಲ ಪಡೆಯಲು ಸರ್ಕಾರದ ಫ್ರೂಟ್ ತಂತ್ರಾಂಶದಿಂದ ತೊಂದರೆಯಾಗುತ್ತಿದ್ದು, ತಂತ್ರಾಂಶದ ನಿಯಮಾವಳಿಗಳನ್ನು ಸಡಿಲಗೊಳಿಸಿ ಈ ಹಿಂದಿನಂತೆ ಸಾಲ ವಿತರಣೆಗೆ ಸರ್ಕಾರ ಮುಂದಾಗಬೇಕೆಂದು ಚೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಬಲ್ಲರಂಡ ಮಣಿ ಉತ್ತಪ್ಪ ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರಿಗೆ ಸಹಕಾರ ಸಂಘದ ಮೂಲಕ ಶೂನ್ಯ ಬಡ್ಡಿ ದರದಲ್ಲಿ ಕೆಸಿಸಿ ಸಾಲ ವಿತರಣೆ ಮಾಡಲಾಗುತ್ತಿದೆ. ಆದರೆ ಸರ್ಕಾರ ಜಾರಿಗೊಳಿಸಿರುವ ತಂತ್ರಾಂಶದಿಂದಾಗಿ ಸಾಲ ಹೊಂದಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜಂಟಿ ಪಹಣಿಗಳಿದ್ದು, ಇದರಿಂದಾಗಿ ರೈತರಿಗೆ ದೊರಕಬೇಕಾದ ಸೌಲಭ್ಯ ಸಿಗುತ್ತಿಲ್ಲ. ಪಹಣಿ ಪತ್ರದಲ್ಲಿರುವವರು ಅನೇಕರು ಮೃತಪಟ್ಟಿದ್ದಾರೆ. ಅಲ್ಲದೆ ಏಕವ್ಯಕ್ತಿ ಪಹಣಿ ಮಾಡಿಸಿಕೊಳ್ಳಲು ಸುಮಾರು 40ರಿಂದ 50 ಸಾವಿರದಷ್ಟು ಹಣವನ್ನು ಮಧ್ಯವರ್ತಿಗಳಿಗಾಗಿ ವೆಚ್ಚ ಮಾಡಬೇಕಾಗುತ್ತದೆ. ಇದರಿಂದಾಗಿ ರೈತರು ಸಾಲ ಪಡೆದುಕೊಳ್ಳಲು ಕೂಡ ಹಿಂದೇಟು ಹಾಕುವಂತಾಗಿದ್ದು, ಇದು ನೇರವಾಗಿ ಸಹಕಾರ ಸಂಘ ಹಾಗೂ ಕೇಂದ್ರ ಸರ್ಕಾರ ಬ್ಯಾಂಕ್, ಅಪೆಕ್ಸ್ ಬ್ಯಾಂಕ್ಗಳಿಗೂ ಆದಾಯ ಗಳಿಕೆಯಲ್ಲಿ ಹಿನ್ನಡೆಯುಂಟಾಗುತ್ತದೆ. ಕಳೆದ ಅವಧಿಯಲ್ಲಿ ಕೇಂದ್ರ ಸಹಕಾರ ಬ್ಯಾಂಕ್ ಅಧ್ಯಕ್ಷ ಬಾಂಡ್ ಗಣಪತಿ ಅವರು ಸಹಕಾರ ಸಚಿವರುಗಳೊಂದಿಗೆ ವ್ಯವಹರಿಸಿ ವಿನಾಯಿತಿ ನೀಡುವಲ್ಲಿ ಸಫಲರಾಗಿದ್ದರು. ಈ ಬಾರಿಯೂ ಅಧ್ಯಕ್ಷರು, ಜನಪ್ರತಿನಿಧಿಗಳು ರೈತರ ಸಮಸ್ಯೆ ಬಗ್ಗೆ ಗಮನಹರಿಸಿ ವಿನಾಯಿತಿ ನೀಡಲು ಮುಂದಾಗುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷ ಪೆರಿಯನ ಪೂಣಚ್ಚ, ನಿರ್ದೇಶಕರುಗಳಾದ ಬಟ್ಟಿರ ಶರೀನ್, ಕರ್ಣಯ್ಯನ ಪ್ರಜ್ವಲ್, ಕಾಶಿ, ಪುತ್ತರಿರ ಶಿವು ನಂಜಪ್ಪ ಉಪಸ್ಥಿತರಿದ್ದರು.
ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ಸಲ ಸಮೇತ ಮುಂದುವರಿಸಬೇಕು ಅಂತ ನಮ್ಮದೊಂದು ಒತ್ತಾಯ. ಸಂಘ ಕಳೆದ ಸಾಲಿನಲ್ಲಿ 7 ಕೋಟಿ ರೂಪಾಯಿಯನ್ನು ಜಿಲ್ಲಾ ಕೇಂದ್ರ ಬ್ಯಾಂಕಿಂದ ಸಾಲ ಪಡೆದು ನಮ್ಮ ರೈತರಿಗೆಲ್ಲ ಕೊಟ್ಟಿದ್ದೇವೆ. ನಮ್ಮ ಓನ್ ಫಂಡಿಂದ 3-4 ಕೋಟಿ ರೂಪಾಯಿಯನ್ನು ನಮ್ಮ ಓನ್ ಫಂಡಿಂದ ಸಮೇತ ನಾವು ಸಹಕಾರ ಸಂಘದ ರೈತರಿಗೆ ಸಾಲವನ್ನು ಕೊಟ್ಟಿದ್ದೇವೆ. ಇದೀಗ ಏನಾಗಿದೆ ಅಂದರೆ, ಪ್ರತಿಯೊಬ್ಬರ ಹೆಸರು RTC separate fruits ತಂತ್ರಜ್ಞಾನದ ಅಡಿಯಲ್ಲಿ ಮಾತ್ರ ಸಾಲವನ್ನು ಕೊಡುವಂಥದ್ದು ಅನ್ನುವಂಥ ಒಂದು ಆದೇಶವನ್ನು ಕಳಿಸ್ಬಿಟ್ಟಿದ್ದಾರೆ. ಫ್ರೂಟ್ಸ್ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು. ಉದಾಹರಣೆಗೆ ಇಲ್ಲೊಂದು RTC ಇದೆ, ಇದರಲ್ಲಿ 25 ಜನ ಇದ್ದಾರೆ. 25 ಜನರಲ್ಲಿ ಒಂದು 15 ಜನ ಸತ್ತೋಗಿದ್ದಾರೆ ಯಾವುದ್ಯಾವುದೋ ಕಾಲದಲ್ಲಿ. ಇವ್ರದ ಡೆತ್ ಸರ್ಟಿಫಿಕೇಟ್ ತರಬೇಕು. ಆಮೇಲೆ ಇವ್ರನ್ನೆಲ್ಲ ಕರ್ಕೊಂಡು ರಿಜಿಸ್ಟರ್ ಆಫೀಸಲ್ಲಿ ಕೂರಿಸ್ಬಿಟ್ಟು ಅವರ ಮೂಲಕ ನಮ್ಮ ನಮ್ಮ ಜಾಗಗಳನ್ನು ರಿಜಿಸ್ಟರ್ ಮಾಡಬೇಕು. ಮಾಡಿದರೆ ಮಾತ್ರ ನಿಮಗೆ ಸಾಲ ಕೊಡುವಂಥದ್ದು. ಆ ಸಾಲಕ್ಕೆ ಈಗ ಸರ್ಕಾರದಿಂದ ಏನೋ ಮಾಡಿದಾರಲ್ಲ, ಆ ಮನ್ನಾ, ಸಾಲ ಮನ್ನಾ, ಅದು ಇದು, ರೈತರಿಗೆ 0%ನಲ್ಲಿ ಸಾಲ ಕೊಡುವಂಥದ್ದೆಲ್ಲ ಮಾಡಿದ್ದಾರೆ. ಇದು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ? ಉದಾಹರಣೆಗೆ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ಇದರಲ್ಲಿ 100ರಲ್ಲಿ 40% ಜನರಿಗೆ ಇನ್ನೂ ಸಮೇತ ಈ ಫ್ರೂಟ್ಸ್ ಆಗಲಿಲ್ಲ. ಕಾರಣ ಇಷ್ಟೇ, ಅಧಿಕಾರಿಗಳ ಒಂದು ಬೇಜವಾಬ್ದಾರಿತನ, ಮತ್ತು ಈ ಬ್ರೋಕರ್ನ ಹಿಡ್ಕೊಂಡು ಹೋದರೆ ಅದು ಹೇಳಬೇಕಾಗುತ್ತೆ ನನಗೆ, 1 ಎಕರೆಗೆ 35,000ದಿಂದ 70,000 ರೂಪಾಯಿವರೆಗೆ ಒಂದು ಎಕರೆಗೆ ಕೇಳ್ತಾರೆ.
ಈ ಸಾಧಾರಣ ಪಾಪದ ಮನಸ್ಸು ಹೋಗಿ ಯಾವ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ? ಈ ಸರ್ಕಾರಗಳು, ನಾನು ಹೇಳ್ತೀನಿ, ಎಲ್ಲ ಸರ್ಕಾರಗಳು ದಯವಿಟ್ಟು ಇದರಲ್ಲಿ ಏನಾಗ್ತದೆ, ಇದು 0%ಲ್ಲಿ ಕೊಡೋದು ಎಲ್ಲರಿಗೂ ಸಿಗೋದಿಲ್ಲ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ನೇರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ, ಕೊಡಗು ಜಿಲ್ಲೆಯಲ್ಲಿ ಇವತ್ತು 40% ಜನರಿಗೆ ಇನ್ನೂ ಸ್ವಂತವಾಗಿ RTC ಇಲ್ಲ, ಅಂದರೆ ಸಪ್ರೇಟ್ ಫ್ರೂಟ್ಸ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಈಗ ಒತ್ತಾಯ ಮಾಡಿದ್ವಿ, ಜಿಲ್ಲಾ ಕೇಂದ್ರ ಬ್ಯಾಂಕಿಗೆ ಒಂದು ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದೀವಿ. ನೀವು ಯಥಾಸ್ಥಿತಿ ಈ ಇದುವರೆಗೆ ಯಾವ ರೀತಿಯಲ್ಲಿ ನಮಗೆ ಸಾಲವನ್ನು ಕೊಟ್ಟಿದ್ದೀರಿ, ಆ ಸರ್ಕಾರದ ಏನು ಯೋಜನೆ 0% ಏನು ಬರ್ತದೆ, ಅದರ ಇದರಲ್ಲೇ ನಮಗೆ ಸಾಲವನ್ನು ಕೊಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೇನೆ. ಹಾಗೆ ಇದರ ಒಂದು ಕಾಪಿಯನ್ನು ಸಹಕಾರ ಮಂತ್ರಿಗಳಿಗೂ ಸಮೇತ ಕಳಿಸಿದ್ದೇನೆ, ಮತ್ತು AR DR ಇವರಿಗೆ ಸಮೇತ ಕಳಿಸಿಕೊಟ್ಟಿದ್ದೇನೆ. ಇದಕ್ಕೆ ಪುಷ್ಟಿ ಕೊಡುವಂಥದ್ದು ನಮ್ಮ ಮಾಧ್ಯಮ ಮಿತ್ರರು, ಪತ್ರಕರ್ತರು ಅಂತ ನಾನು ನಂಬಿದ್ದೇನೆ. ಇದನ್ನು ತಿಳಿದವರು ಯಾಕೆ ನಿದ್ರೆ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ರೈತರನ್ನ ಒಂಥರ ಕಣ್ಣು ಮುಚ್ಚಾಲೆ ಆಟ. ಇಲ್ಲಿ 0% ಹೇಳ್ತಾರೆ, ಈ 0% ಎಷ್ಟು ಜನರಿಗೆ ಬರ್ತದೆ ಅನ್ನೋದು ನನ್ನ ಪ್ರಶ್ನೆ. ಇದು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ? ಈಗ 25 ಜನ ಇನ್ನೊಂದು RTCಯಲ್ಲಿ ಇದರಲ್ಲಿ 40 ಜನ ಇದ್ದಾರೆ. ಇಲ್ಲಿ ಬರೋದು ಎಷ್ಟು ಅಂದರೆ ಇದಕ್ಕೆ ಇದು RTC ಎಕರೆ ಬಂದು, ಹಾಂ, ಇದು 8 ಎಕರೆ RTC ಇದೆ. ಇದರಲ್ಲಿ 20-28 ಜನ ಇದ್ದಾರೆ. 28-40 ಜನರಲ್ಲಿ ಸತ್ತೋದವರು, ಯಾವ್ದ್ಯಾವುದೋ ಕಾಲದಲ್ಲಿ ಸತ್ತೋದವರು ಇನ್ನು ತಂದುಬಿಟ್ಟು ಎಲ್ಲಿಗೆ ನಾವು ಅವರ ಡೆತ್ ಸರ್ಟಿಫಿಕೇಟ್ ತಂದು ಕೊಡೋದು? ಅಜ್ಜಂದಿರದು, ಮುಚ್ಚಂದಿರದು. ಇದಕ್ಕೆ ಏನಾದರೂ ಪಾರದರ್ಶಕವಾಗಿ ಸರ್ಕಾರಗಳು, ಉದಾಹರಣೆಗೆ ನಮಗೆಲ್ಲರಿಗೂ ಗೊತ್ತಿದೆ, ಸಹಕಾರ ಸಂಘಕ್ಕೂ ಗೊತ್ತಿದೆ, ಒಬ್ಬ ಕಾಫಿ ಬೆಳೆಗಾರನಿಗೆ ಎಷ್ಟು ಜಾಗ ಇದೆ, ಗ್ರಾಮ ಪಂಚಾಯತಿಗೂ ಗೊತ್ತಿರ್ತದೆ ಎಷ್ಟು ಜಾಗ ಇದೆ. ಅದನ್ನು ಅದೇ ಅಡಿಯಲ್ಲಿ ಅವರಿಗೆ ಸಪ್ರೇಟ್ ಸಪ್ರೇಟ್ RTC ಮಾಡಿದ್ರೆ ಒಳ್ಳೆಯದು ಅನ್ನೋಂಥ ಒಂದು ಸಲಹೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇಲ್ಲಾಂದ್ರೆ.